ನಿಮ್ಗೊಂದು ಮಾಹಿತಿ ಕೊಡೋಕ್ಕೆ ಒಂದು ಒಳ್ಳೆ ಅವಕಾಶ. ಸ್ಟೇಷನ್ ಅಂದ್ರೆ ಒಂದೇ ಅಲ್ಲ, ಕಳ್ಳರನ್ನ ಕರ್ಕೊಂಡು ಬಂದು ಹೊಡೆಯೋದು ಒಂದೇ ಕೆಲಸ ಅಂತೇಳಿ ಟಿವಿಲಿ ತೋರಿಸುವಂತ. ನೀವು ಕಾಕಿ ಹಾಕದೇ ಇರೋ ಪೊಲೀಸರು, ನಾವು ಮಾಡೋ ಕೆಲಸ ನೀವು ಮಾಡ್ಬೋದು. ಅಲ್ಲೆಲ್ಲೋ ಒಂದು ಅಪರಾಧ ನಡೀತಾ ಇರುತ್ತೆ, ನಮಗೆ ಮಾಹಿತಿ ಕೊಡ್ಬೋದು. ಭಯ ಪಡ್ಬೇಕಾ ಪಡಬಾರ್ದ? ಯಾಕೆ ಅಲ್ಲಿ ಮತ್ತೆ ನಿಮಗೆಲ್ಲ ಮುಖದಲ್ಲಿ ಯಾರು ಹೆಲ್ಮೆಟ್ ಹಾಕೊಳ್ಳಿಲ್ಲ ಅಂತಂದ್ರೆ ಬಿದ್ದು ತಲೆಗೆ ಪೆಟ್ಟಾಗುತ್ತಲ್ಲ, ಅದಕ್ಕಂತಾನೆ ಒಂದು ಕಾನೂನು ರೂಪಿಸಿದ್ದಾರೆ. ಅದಕ್ಕಾಗಿ ನೀವು ಭಯಪಟ್ಟು, ಕಾನೂನಿಗೆ ಭಯಪಟ್ಟು ನೀವು ಕಾನೂನನ್ನ ಗೌರವಿಸಬೇಕು. ಎಷ್ಟು ಜನ ಪೊಲೀಸ್ ಆಗ್ಬೇಕಂತೀರಾ ಇಲ್ಲಿ? ಇವತ್ತು ನಮ್ಮ ಸ್ಟೇಷನ್ ಬೇರೆ ಬೇರೆ ವಿಭಾಗಗಳು ಯಾವ ರೀತಿ ಕೆಲಸ ಮಾಡ್ತವೆ, ನಾವು ಯಾವ್ಯಾವ್ದು ಇಕ್ವಿಪ್ಮೆಂಟ್ಸ್ ಎಲ್ಲ ಯೂಸ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ಪೊಲೀಸ್ ಅಂದ್ರೆ ಅಷ್ಟು ಖಡಕ್ ಇಲ್ಲ, ಪೊಲೀಸ್ ಅಂದ್ರೆ ಅಷ್ಟು ಸಿಬ್ಬಂದಿಗಳಿರ್ತಾರೆ. ಎಲ್ಲ ನಿಮಗೆ ಡಿಟೇಲ್ ಆಗಿ ತಿಳಿಸ್ತಾರೆ. ಏನೇ ಪ್ರಶ್ನೆಗಳಿದ್ರು ಅವರನ್ನ ಕೇಳಿ. ಇವತ್ತೇ ಕ್ವಾರೀಸ್ನ ಸರಿ ಮಾಡ್ಕೊಂಡು ಹೋಗ್ತಾರೆ.
ಕ್ವೆಶನ್ಸ್ ಇದ್ರೆ ಕೇಳಿ.
ರೂಮಲ್ಲಿ ಏನು ನಿಮ್ಗೆ ಜೈಲೆಲ್ಲ ತೋರಿಸ್ತೀವಿ. ಇದು ಕಾನೂನು ಸುವ್ಯವಸ್ಥೆ. ಗಲಾಟೆ ಆಯಿತು ಅಂತಂದ್ರೆ, ಜಾಗದ ಏನಾದರೂ ಸಣ್ಣ ಪುಟ್ಟ ವಿಚಾರಗಳಲ್ಲಿ, ಆ ವಿಚಾರದಲ್ಲಿ ಗಲಾಟೆ ಆಯಿತು ಅಂದರೆ ಸಬ್ ಇನ್ಸ್ಪೆಕ್ಟರ್ಗಳಿರ್ತಾರೆ, ಬಾಕಿ ಸಿಬ್ಬಂದಿಗಳಿರ್ತಾರೆ.
ಆಮೇಲೆ
ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಅಧಿಕಾರಿ.
ಅಧಿಕಾರಿಯವರು ಮಾತಾಡಿ.
ಬನ್ನಿ ಬನ್ನಿ, ಅಲ್ಲಿ ಎಕ್ಸ್ಪ್ಲೇನ್ ಮಾಡೋದು ವೇದಿಕೆ ಸಿದ್ಧ ನಿಮಗೆ.
ಒಂದು ಜೋರು ಬರ್ತಾ ಇರ್ತದೆ. ಯಾವ ಸೌಲಭ್ಯಗಳಿದೆ, ಯಾವುದು ಇದ್ದರೆ ರಪ್ಪ ಲುಂಗಿ ತಗೊಂಡು ಆಸ್ಪತ್ರೆ ಹೋಗ್ಬೋದು. ಅರ್ಥ ಆಯ್ತಾ?
ಒಂಚೂರು ವಾಯ್ಸ್ ವಾಲ್ಯೂಮ್ ಇರಲಿ, ಮಕ್ಕಳಿಗೆ ಏನಿಲ್ಲ.
ಫಸ್ಟ್ ಮಾನವೀಯತೆ, ಫಸ್ಟ್ ಮಾನವೀಯ ಧರ್ಮಗಳನ್ನು ಪಾಲನೆ ಮಾಡಬೇಕು. ಪೊಲೀಸು, ಆರೋಗ್ಯ ಅದೆಲ್ಲ ಆಮೇಲೆ. ಅವನು ನಾವು ಜೀವನ ಪ್ರಯತ್ನ ಮಾಡಬೇಕು, ಆಯಿತಾ?
ಜೀವ ಉಳಿಸುವಂತ ಪ್ರಯತ್ನ ಮಾಡಬೇಕು.
ಆಮೇಲೆ ಪೊಲೀಸ್ ಒಬ್ಬರು ಮನೆ ಕ್ರಿಕೆಟ ಒಂದು ಜೆಟ್ಟು ಬಿಟ್ಟೆ.
ಜಪ್ಪಿ ಬಿಟ್ಟರೆ ಬೇರೆ ಆಗ್ತಾರೆ ಮಾರ್ರೆ ಅವರು.
ಮತ್ತೊಂದು ಕೇಸ್ ಹತ್ ಕಡೆ.
ಹಾ? ಹೌದು. ಈಗ ಏನೇ ಒಂದು ಗಲಾಟೆ ಆಗಲಿ, ಆಕ್ಸಿಡೆಂಟ್ ಆದ್ರೂ ಸಮೇತ 112ಗೆ ಫೋನ್ ಮಾಡ್ತಾರೆ. ಎಮರ್ಜೆನ್ಸಿಗಾಗಿ ಬರುವಂಥವ್ರು ಈಗ ಫೋನ್ ಮಾಡಿದ ತಕ್ಷಣ ಫಸ್ಟ್ ಬೆಂಗಳೂರಿಗೆ ಹೋಗುತ್ತೆ, ಬೆಂಗಳೂರಿಂದ ನಮ್ಮ ಕಂಟ್ರೋಲ್ ರೂಮಿಗೆ ಉಡುಪಿ ಬರುತ್ತೆ. ಹಾಗಾಗಿ ಒಂದು 10 ನಿಮಿಷ ಕಾಲು ಗಂಟೆ ವೇರಿಯೇಷನ್ ಆಗುತ್ತೆ.
ಕಂಟ್ರಿ ಹೋಗ್ತಾ ಇದ್ದೀರಾ, ದುಬೈ ಹೋಗ್ತೀನಿ, ಅಮೇರಿಕಾ ಹೋಗ್ತೀನಿ ಅಂದ್ರೆ ಇಲ್ಲಿಂದನೇ ಪಾಸ್ಪೋರ್ಟ್ ವೆರಿಫಿಕೇಶನ್ಗೆ ಬರಬೇಕು. ಸೊ ಒಳ್ಳೆ
ಆವಾಗ ನೀವು ಅಲ್ಲಿ ಪಕ್ಕದಲ್ಲಿ ಯಾರಾದ್ರೂ ಇದ್ರೆ ನೀವು ಹೀಗೆ 112 ಒಂದು ಕಾಲ್ ಮಾಡಿ ಕೊಡಿ, ಈಗ ಸಮಸ್ಯೆ ಆಗ್ತಿದೆ ಅಂತ ಹೇಳಿದ್ರೆ ಯಾರು ಕಾಲ್ ಮಾಡಿ ಕೊಡ್ತಾರೆ. ಮೊಬೈಲ್ ಯಾರು ಯೂಸ್ ಮಾಡ್ತೀರಾ?
ಯಾರ ಹತ್ರ ಮೊಬೈಲ್ ಇಲ್ಲ?
.303 ರೈಫಲ್.
ಇದೆಲ್ಲ
ನೋವಾಗುತ್ತೆ, ಗಾಯ ಆಗುತ್ತೆ. ಮೊದಲೆಲ್ಲ ಇದಕ್ಕೆ ಪಾಯ್ಸನ್ ಯೂಸ್ ಮಾಡ್ತಾ ಇದ್ದಾರೆ, ನಿಂತ್ಕೊಂಡಿರ್ತಾರೆ, ಅವ್ರಿಗೆ ಮಾಹಿತಿ ತಿಳಿಸ್ಬೇಕು.
ಅವ್ರಿಗೆಲ್ಲ ರಬ್ಬ ಕಾಲ ಬರ್ತೈತೆ, ರಪ್ಪ ಹಿಡಿದು.
ಈಗ ಎಲ್ಲರ ಹತ್ರ ಫೋನ್ ಇದೆ, ಮೊದಲೆಲ್ಲ ಫೋನ್ ಜಾಸ್ತಿ ಇರಲಿಲ್ಲ. ಇದು ಆನ್
ಸರ್, ಇದು 7 kg.
On ಆಯ್ತಾ?
ಹಾಂ,
ಹೀಗೆ ನಾವು ಇದನ್ನು ಪ್ರೆಸ್ ಮಾಡ್ತೀವಿ. ಪ್ರೆಸ್ ಮಾಡಿ ಮಾತಾಡಿದರೆ
ಒಂದು
Kundapura ಪಾಯಿಂಟ್ ಆಗಿ ಯಾಕೆ ಯೂಸ್ ಮಾಡ್ತಾರೆ ಗೊತ್ತುಂಟಾ? ಕಳ್ಳರಿಗೆ ಮಾತ್ರ ಹೊಡೆಯುತ್ತಾ? ಅದು ಮೈನ್ ಆಗಿ ಇಟ್ಕೊಳ್ಳೋದು ನಮ್ಮ ಸೇಫ್ಟಿ ಫಸ್ಟು.
SSLC ಮಕ್ಕಳ.
ಫಸ್ಟು ಪೊಲೀಸಲ್ಲಿ ಡೈರೆಕ್ಟ್ ಸೆಲೆಕ್ಷನ್ ಅಂದರೆ ಪೊಲೀಸ್ ಕಾನ್ಸ್ಟೇಬಲ್, ಆನಂತರ ಇಲ್ಲಿ ಕೇಳ್ತದೆ ಮಾತಾಡಿದರೆ.
ಮಕ್ಕಳಿಗೆಲ್ಲ ರೂಮ್ ತೋರಿಸಿ.
ನಿಮಗೆ ಗಂಟಲಿಗೆ ಏನೋ ಸಿಕ್ಕಾಕಿದ್ರೆ ಕಷ್ಟ ಅಲ್ಲ.
ನಮಗೆ
ಲೇಡೀಸ್ ಲೇಡೀಸ್ ಅಲ್ಲ, ಹಾಗಾಗಿ ಒಂದು ಸ್ವಲ್ಪ ಹೈಟ್ ಇದೆ ಟಾಯ್ಲೆಟ್. ನೀವು ಜಾಸ್ತಿ ಕಸವಟ್ಟಿಗೆ ಪ್ರೊಡ್ಯೂಸ್ ಮಾಡಿ ಅವ್ರ ಹತ್ರ ಪ್ರೊಡ್ಯೂಸ್ ಮಾಡ್ತೀವಿ, ಪ್ರೊಡ್ಯೂಸ್ ಮಾಡಿ.
ಕಳ್ಳರು ಟಕ್ಕರು ಟಕ್ಕರಗಳ ಫಲಕ ಅಂತ ಇದೆ ನೋಡಿ.
ಫ್ರೆಂಡ್ಸ್
ಒಂದ್ಸಲ ಅಲ್ಲಿ
ಎಲ್ಲಿ
ಬನ್ನಿ.
ಕೊಲೆ ಮಾಡಿದಂಥ ಪ್ರಕರಣ ಲಾಸ್ಟ್ 200.
ಇನ್ಫಾರ್ಮೇಶನ್ ರಿಪೋರ್ಟ್ ಕೇಸಲ್ಲಿ ಆರೋಪಿಗಳ ಪತ್ತೆ ಆಗುವುದಿಲ್ಲ, ಸೊತ್ತು ಸಿಗುವುದಿಲ್ಲ, ಹಾಗಾಗಿ C4 ಅಂತ ಹೇಳಿ ಮಾಡ್ತೀವಿ.
ಇಲ್ಲಿ ತರಿಸಿ ನಾನು ಕ್ಲಾಸ್ ತಗೊಳ್ತೇನೆ. ಬಿಡುದಿಲ್ಲ, ಯಾರಿಗೂ ಬಿಡುದಿಲ್ಲ. ಒಂದ್ಸಲ ಎಂಟ್ರಿ ಆದ್ಮೇಲೆ ಒಳಗೆ ಹೋಗಿ.
ತಗೊಂಡ್ರೆ ಟೀಚರ್ ತಗೊಂಡ್ರೆ.
ನಮ್ಮಲ್ಲಿ ಲಾಸ್ಟ್ ಆಗೋದಂದ್ರೆ 304A, ಅಂದರೆ ಡೆತ್ ಆಗುತ್ತಲ್ಲ ಅದು. ಆದರೆ ಅದು ಕೂಡ ರೋಡನ್ನು ಕ್ರಾಸ್ ಮಾಡಬೇಕಾದ್ರೆ ಯಾವ ರೀತಿ ನೋಡಬೇಕು, ಅಕ್ಕಪಕ್ಕ ಎರಡೂ ಕಡೆ ನೋಡಬೇಕು. ಈಗ ಹೈವೇ ಕ್ರಾಸ್ ಮಾಡೋದಾದ್ರೆ ನಿಮಗೆ ಗೊತ್ತಾಗುತ್ತೆ, ಒಂದು ಸೈಡಿಂದ ಬರ್ತಾ ಇರುತ್ತೆ ವೆಹಿಕಲ್ಲು, ಅಂದರೆ ಎರಡು ಸೈಡಿಂದ ಬರೋದಿಲ್ಲ, ಒಂದು ಕಡೆ ಒಂದು ಕಡೆಯಿಂದ ಬರುತ್ತೆ, ಇನ್ನೊಂದು ಕಡೆ ಮತ್ತೊಂದು ಕಡೆಯಲ್ಲಿ ಮತ್ತೆ ಚಾರ್ಜ್ ಶೀಟ್ ಆದ್ರ ಮೇಲೆ ಮಾಡ್ತೀವಿ, ಈಗ ಮತ್ತೆ ಮಾಡೋದಿಲ್ಲ. ಮತ್ತು ನಿಮಗೆ ಸೈಕಲಲ್ಲಿ ಹೋಗೋರು ಜಾಸ್ತಿ ಅಂದರೆ ಓವರ್ ಕಾನ್ಫಿಡೆನ್ಸಲ್ಲಿ ವಿಲ್ಲಿಂಗ್ ಮಾಡ್ಕೊಂಡು ಹೋಗೋದು, ಆ ಥರನೆಲ್ಲ ಆದಷ್ಟು <laughs> ಕಡಿಮೆ ಮಾಡಿ. ನಿಮಗೆ ಗೊತ್ತುಂಟು, ನಿನ್ನೆ ಒಬ್ಬ ಹುಡುಗಂದು ಆಕ್ಸಿಡೆಂಟ್ ಆಯ್ತು ಇಲ್ಲಿ ಕೋಟೇಶ್ವರದಲ್ಲಿ. ಅವ್ನು ಕೂಡ ಸ್ಕೂಲ್ ಹುಡುಗ, ಆದ್ರೆ ಅವನು ಹೋಗ್ತಾ ಇದ್ದಿದ್ದು ಫುಟ್ಪಾತ್ ಮೇಲೆ, ಆದರೂ ಏನು ಮಾಡ್ಲಿಕ್ಕಾಗೋಲ್ಲ, ಅದು ಅವನು ಲಾರಿ ಅವನು ಓವರ್ ಸ್ಪೀಡ್ ಆಗಿ ಬಂದು ಹೊಡೆದಿದ್ದು. ಹಾಗೆ ಆಗ್ತಾ ಇರುತ್ತೆ. ನೀವು ಆದಷ್ಟು ನಿಮ್ಮ ಜಾಗ್ರತೆಯಲ್ಲಿ ನೀವಿರ್ಬೇಕಂತ. ಅಂದ್ರೆ ಎಲ್ಲ ಕಡೆ ಅಂದ್ರೆ ಬಸ್ಸಲ್ಲಿ ಹೋಗೋದು ಅನ್ಸುತ್ತಲ್ಲ, ಅಥವಾ ನಡ್ಕೊಂಡು ಹೋಗೋರು ಇದ್ದೀರಾ?
ಬಸ್ಸಲ್ಲಿ ಹೋಗೋರಿದ್ದೀರಾ, ಮತ್ತೆ ಸೈಕಲಲ್ಲಿ ಸ್ಕೂಟಿ ಯಾರು ಬಿಡ್ತೀರಾ ಹೇಳಿ? ನನಗೆ ಗೊತ್ತು, ಆಲ್ಮೋಸ್ಟ್ ನೀವೆಲ್ಲ 10th ಇರೋದ್ರಿಂದ ಆಲ್ಮೋಸ್ಟ್ ಎಲ್ಲರೂ ಕಲ್ತಿರ್ತೀರಲ್ವಾ? ಮಾಡ್ಬೇಕಾಗುತ್ತೆ, ಓಡಿಸ್ಬೇಕಾಗುತ್ತೆ. ಅದು ಕೂಡ DL ತಗೊಂಡೇ ಓಡಿಸ್ಬೇಕು, ಅಷ್ಟರೊಳಗೆ ಓಡಿಸ್ಲಿಕ್ಕಿಲ್ಲ. ಓಡಿಸಿ ಏನಾದ್ರೂ ಆಯ್ತು ಅಂದ್ರೆ ಯಾರಿಗೆ ಶಿಕ್ಷೆ ಕೊಡ್ತೀವಿ?
ಗಾಡಿ ಕೊಟ್ಟೆ.
ಕೊಟ್ಟೋದಂದ್ರೆ ಪೇರೆಂಟ್ಸಿಗೆ. ನಿಮ್ಮ ಹೆಸರಲ್ಲಿ ಅಂದ್ರೆ ಪೇರೆಂಟ್ಸ್ ಅಲ್ಲಿ ಇರುತ್ತೆ ಸಾಮಾನ್ಯವಾಗಿ, ಅವರಿಗೆ ಶಿಕ್ಷೆ ಕೊಡ್ತೀವಿ. ಅಂದ್ರೆ ಅವರಿಗೆ ಮನೆಯಲ್ಲೇ ಗ್ರೌಂಡ್ ಒಳಗೆ ಆದ್ರೆ ಆಯ್ತು. ಮಾಡಿದ್ ನೀವು ಅನುಭವಿಸೋದು ಯಾರು? ಹಾಗಾಗಿ ಆದಷ್ಟು ನೀವು ಯಾರು ಕೂಡ ಈ ಏಜಲ್ಲಿ ಅಂತೂ ತಗೊಂಡು ಹೋಗ್ಲಿಕ್ಕೆ ಇಲ್ಲ. 18 ವರ್ಷ ಆದ್ರ ಮೇಲೆ ನೀವು ಗಾಡಿ ಓಡಿಸಬಹುದು, ಅದು DL ಆದ್ರ ಮೇಲೆ, ಆಯ್ತಾ? ಅದೆಲ್ಲ ಕೂಡ ನಿಮ್ ಸೇಫ್ಟಿಗೆ ಇರುವಂತದ್ದು, ಆಯ್ತಾ? ಅಂದ್ರೆ ತುಂಬಾ ಜನ ಎಂತ ಅನ್ಕೊಂಡಿದ್ದಾರೆ, ಪೊಲೀಸ್ನ ನೋಡ್ತಾರೆ ಫೈನ್ ಹಾಕ್ತಾರೆ, ಅದಕ್ಕೋಸ್ಕರ ಹಾಕೋಬೇಕಲ್ಲ.
ಬರ್ಬೇಕಾದ್ರೆ ಮೊದಲು ಇದನ್ನೆಲ್ಲ ಮಾಡಿರ್ಬೇಕು, ನ್ಯಾಷನಲ್
ಒಂದ್ ವೇಳೆ ಎಮರ್ಜೆನ್ಸಿ ಆದ್ರೆ ಫೋನ್ ಮಾಡ್ಬೇಕಂದ್ರೆ ಸ್ವಲ್ಪ ದೂರದಲ್ಲಿ ಫೋನ್ ಅವೈಲೇಬಲ್ ಇದೆ ಅಂತ ಹೇಳಲಿಕ್ಕೆ ಆ ಸಿಗ್ನಲ್ ಇರುತ್ತೆ.
ಫೋಟೋ ತೆಗೆದು ಬರ್ತದೆ.
ಹೋಗ್ಬಾರ್ದು ಅಂತ ಹೇಳಿದ್ರೆ ಹೋಗ್ಬಾರ್ದು.
ಹೋಗ್ಬಾರ್ದು ಅಂದ್ರೆ ಅಲ್ಲಿ ಹೋಗ್ಲಿಕ್ಕಿಲ್ಲ, ಕೌಶಲ್
ಹೋಗಿ ಏನಾದ್ರು ಆಕ್ಸಿಡೆಂಟ್ ಆಯ್ತು ಅಂದ್ರೆ ಅವ್ರ ಮೇಲೆ ಬರುತ್ತೆ ಕೇಸ್
ಅವ್ರ ಮೇಲೆ ಕೇಸ್ ಆಗ್ತದೆ. ಅದು ನೀವು ಇದನ್ನು ಮಾಡಬಾರ್ದು. ಅಂದರೆ ಬೇರೆ ಯಾರಾದ್ರೂ ನಿಮಗೆ ಕೌಶನ್ ಅಷ್ಟೇ, ಇದಾಗಲ್ಲ, ಮಾಡಲೇಬಾರ್ದು. ವಿಪರೀತವಾಗಿ ಮದ್ಯಪಾನ ಮಾಡಿ ಬಂದವರನ್ನು ಅವ್ರು ನಿಲ್ಲಿಸಿ ಅವರಲ್ಲಿ ನಾವು ಇದನ್ನು ಅವ್ರು ಅನಲೈಸ್ ಮಾಡ್ತೇವೆ ಅವ್ರದ್ದು ಇದರಲ್ಲಿ. ಅದು ನಮ್ಮ ಹತ್ರ ಇರ್ತದೆ. ಡ್ರಿಂಕ್ಸನ್ನು ಐಡೆಂಟಿಫಿಕೇಷನ್ ಮಾಡಲಿಕ್ಕೆ ಇದನ್ನು ಮಿಷನ್ ಯೂಸ್ ಮಾಡ್ತೇವೆ. ಇದಕ್ಕೆ ನಾವು ಇಲ್ಲಿ ಇದನ್ನು ಯೂಸ್ ಮಾಡಿ ಈಗ 100 ಅಂದರೆ ಜಾಸ್ತಿ ಕುಡಿದ್ರೆ 50, 100, 100 ಕೂಡ ಇರ್ತದೆ ಇಲ್ಲಿ. ಅಲ್ಲಿ ಬಂದರೆ ನಾವು ಇದನ್ನೇ ಎಲ್ಲ ಅವನ ಹೆಸರು, ಅವನ ನಂಬರು ಇದೆಲ್ಲ ಮಾಡಿ ಇದನ್ನು ಪ್ರಿಂಟ್ ಕೊಡ್ತೇವೆ. ಪ್ರಿಂಟ್ ಕೊಟ್ಟ ನಂತರ ಕೋರ್ಟಿಗೆ ಅವನಿಗೆ ಚಾರ್ಜ್ ಶೀಟ್ ಇರ್ತದೆ. ಅವನಿಗೆ 5ರಿಂದ 10,000 ತನಕ ಫೈನ್ ಬರ್ತದೆ. ಗಾಡಿಯನ್ನು ಸೀಸ್ ಮಾಡ್ತೇವೆ. ಅವ್ನು ಮುಂದೆ ಡ್ರಂಕ್ ಆ್ಯಂಡ್ ಡ್ರೈವ್ ಮಾಡಿದ ನಂತರ ಪುನಃ ಆ ಗಾಡಿಯನ್ನು ಕೊಡುವುದಿಲ್ಲ, ಯಾಕಂದರೆ ಡ್ರಿಂಕ್ಸ್ ಮಾಡಿರ್ತಾನಲ್ಲವ, ಅದರಿಂದ ಗಾಡಿ ಆ್ಯಕ್ಟಿವ್ ಮೋಡ್ ಇದನ್ನು ಹೀಗೆ ಮಾಡಿದರೆ
ಹಾಂ,
ಏನೆಲ್ಲ ಇದು ಬರಲ್ಲ, ಫೈಲ್
ಪ್ರೇರಣಾ
ಆ್ಯಕ್ಟಿವ್ ಮೋಡು ಅಲ್ಲಿ ಅವನಿಗೆ ಈಗ ಆಕ್ಸಿಡೆಂಟ್ ಆದರೆ, ಆಕ್ಸಿಡೆಂಟ್ ಆದ ನಂತರ ಅವನಿಂದ ಕ್ಲಾರಿಫಿಕೇಶನ್ ತಗೊಂಡು ಅವನ RC ಓನರಿಗೆ ಇಂಟಿಮೇಟ್ ಬಾಂಡ್ ಅಂತ ಇದೆ, ಆ ಬಾಂಡ್ ಮೂಲಕ ಬರೆದು ಗಾಡಿಯನ್ನು ಕೊಡ್ತೇವೆ, ಅವರಿಗೆ ಕೊಡ್ತೇವೆ.
ಗಾಡಿ ಅವರಿಗೆ ಕೊಡ್ತಾರೆ ವಾಪಸ್.
ಅಂದರೆ ಇದು ಆಕ್ಸಿಡೆಂಟ್ ಅನ್ನುವುದು ಆಕಸ್ಮಿಕ ಆಗಿ ಆಗುವಂಥ ಒಂದು. ಏನಾದರೂ ಕೇಳುವಂಥದ್ದು ಏನಾದರೂ ಡೌಟ್ ಇದ್ದರೆ ಕೇಳ್ಕೊಳ್ಳಿ, ಟ್ರಾಫಿಕ್ಗೆ ಸಂಬಂಧಪಟ್ಟದ್ದು.
ಡೌಟ್ ಇದ್ದರೆ ಕೇಳಿ.
ಇಲ್ಲಾಂದರೆ ತೊಂದರೆ.
ಸೀಸ್ ಮಾಡಿದ ಗಾಡಿಗಳನ್ನೆಲ್ಲ ಏನು ಮಾಡ್ತೀವಿ ಸರ್?
ವಾಪಸ್
ಸೀಸ್ ಮಾಡಿದ ಗಾಡಿಯನ್ನು ನಮ್ಮಲ್ಲಿ ಸೀಸ್ ಅಂತ ಹೇಳಿದ್ರೆ ಅವನಿಗೆ ಡ್ರೈವಿಂಗ್ ಲೈಸೆನ್ಸ್ ತಗೊಳ್ತಾನಲ್ಲ, ತಗೊಳ್ಬೇಕಾದ್ರೂ ಮೊದಲು ಅವ ಲರ್ನಿಂಗ್ ಸರ್ಟಿಫಿಕೇಟ್ ಅಂತ ಮಾಡ್ಬೇಕು. ಅದಕ್ಕೆ ಎಲ್ಲ ಹಾಕ್ಕೊಂಡಿರ್ತಾನೆ ಅವ. ಅವ ಡ್ರೈವಿಂಗ್ ಪರ್ಫೆಕ್ಟ್ ಅಲ್ಲ ಆ್ಯಕ್ಚುಲಿ. ಅವ ಡ್ರೈವಿಂಗ್ ಮಾಡಲಿಕ್ಕೆ ಮಾಡುವಾಗ ವಿತ್ ಡ್ರೈವರ್ ಇದ್ದಾನೆ, ಡ್ರೈವಿಂಗ್ ಲೈಸೆನ್ಸ್ ಇರೋನು ಪಕ್ಕದಲ್ಲಿ ಇರಬೇಕು.
ರೋಡ್ ತಗೊಳ್ಳೋ
ಅದು ಸಾರ್ವಜನಿಕ ಇದರಲ್ಲಿ ಬರಬಾರ್ದು, ಗ್ರೌಂಡಲ್ಲೇ ಕಲಿಬೇಕು. ಅವನಿಗೆ ಎಲ್ ಅಂತ ಹೇಳಿದ್ರೆ ಅವನು ಎಲ್ ಬೋರ್ಡ್ ಅಂತೇಳಿ ಅಂದರೆ ಅವನಿಗೆ ಅಷ್ಟಿಲ್ಲ, ಹಿಂದಿದ್ದವನಿಗೆ ಗೊತ್ತಾಗಲಿ ಅಂತೇಳಿ.
ಹ್ಞೂ
ನಾವು ಕರೆಕ್ಟ್ ಇದ್ದವ್ರು ಹೋಗುವಾಗ ಅವನು ಎಲ್ ಬೋರ್ಡ್ ಎಲ್ಲಾದರೂ ಸಡನ್ಲಿ ಬ್ರೇಕ್ ಹಾಕ್ಬೋದು, ನಾವು ಹಿಂದವರು ಜಾಗೃತಿ ಮಾಡ್ಕೊಳ್ಳಿ ಅಂತ ಅಷ್ಟೇ. ಒಟ್ಟು ಅವನು ಗಾಡಿ ಡ್ರೈವಿಂಗ್ ಮಾಡುವವನಿಗೆ ಇರ್ತದೆ ಪನಿಷ್ಮೆಂಟ್, ಎರ್ತ್ ಮಾಡಿದರೆ ಅವನಿಗೆ ಪನಿಷ್ಮೆಂಟ್
ಹಾಂ, ಇರ್ತದೆ. ಅಪರಾಧ ಸಾಬೀತ
ಅವನಿಗೆ ಇರುತ್ತೆ,
ಆಗ್ತದೆ,
ಪನಿಷ್.
ಅದು ಪ್ರೂವ್ ಆದ್ರೆ ಪನಿಷ್ಮೆಂಟ್.
ಪ್ರೂವ್ ಆದರೆ ಪನಿಷ್ಮೆಂಟ್ ಆಗ್ತದೆ, ಪೆನಾಲ್ಟಿ ಆಗ್ತದೆ.
ಹಾಂ ಹಾಂ,
ಈಗ ಹಾಂ
ಉಂಟಾ ಸರ್? ಅದು ಉಂಟಾ?
ಹಾ, ಇದೆ.
ಇದೆ, ಕನ್ವಿಕ್ಷನ್ ರೇಟ್ ಇದೆ
ರೇಟ್
ಯಾವ ಸ್ಕ್ರ್ಯಾಚ್ ಆಗಿ
ಅಲ್ಲ ಕೇಳಿ ಇಲ್ಲಿ ಹೋಗುವ, ಅದೇ ಹೇಳಿದ್ದಾರೆ ಮೇಡಮ್.
ಕೇಳಿ.
ತಗೊಂಡೋಗ್ತೀರಾ ರಿಪೇರಿ ಮಾಡಿದ್ರು ಗೊತ್ತಾಗುತ್ತೆ.
ನಡ್ಕೊಂಡು ಹೋಗುವಾಗ ಯಾವ ಸೈಡಿಂದ ಹೋಗ್ಬೇಕು?
ಹಾಂ.
ನಂಬರ್ ಬೋರ್ಡ್ ಅದಕ್ಕೆ ಅಂದ್ರೆ ಅದರಲ್ಲಿ
ಈಗ ನಡ್ಕೊಂಡು ಹೋಗ್ತಾ ಇರ್ತೀರಿ. DL ಇದೆ ಅಂತ ಹೇಳಿದ್ರೆ ನಾವು ಬಿಡ್ತೇವೆ. DL ಇದೆ ಸ್ಟೇಷನ್ ಬರ್ತದೆ, ಕುಂದಾಪುರ ಸ್ಟೇಷನ್ ಬರ್ತದೆ. ಇಲ್ಲಿ ಎಲ್ಲ ಈ ಸರದಲ್ಲಿ ಏನಿದೆ ನಾವು ಆ ಕೇಸನ್ನು ನಾವು ತಗೊಳ್ಳಿ.
ನೀವು ಕೊಲ್ಲೂರು ನೀವೇ
ಕೊಲ್ಲೂರು ನಂಬರ್ ಅಲ್ಲ, ಅವ್ರು ಎಲ್ಲ ಬೇರೆ ಇದೆ.
ಅದು ಹೆವಿ ವೆಹಿಕಲ್ಗಳು ಓಡಾಡೋದಿಲ್ಲಲ್ಲ, ಅದಕ್ಕೆ ನೀವು ಬೆಂಗಳೂರು.
ಸ್ಟೇಷನ್.
ಅಲ್ಲಿ ನೀವು ಬಸ್ ಹತ್ತಾರ?
ಇಲ್ಲ.
ಎಲ್ಲಿ
ಅಲ್ಲ, ಎಂತ ಗೊತ್ತಾ, ನಾವಿರೋದು 30 ಜನ. ನನ್ನ ಕಣ್ಮುಂದೆನೆ ಒಬ್ಬ ಹುಡುಗ ಬಿದ್ದ. ಅಂದ್ರೆ ಬಸ್ಸಿನ ನಿಲ್ಸೇ ಇಲ್ಲ, ಅಷ್ಟು ಬೇಗ ಹಾರ್ದ ಅವನು. ಹೋಗಿ ಅಂತ ಎಷ್ಟು ಹೇಳಿದ್ರು ಮತ್ತೆ ತಂದು ಮೆಟ್ಲಲ್ಲೇ
ಒಳಗೆ ಹೋಗಲ್ಲ.
ಅದು ಸ್ಟೈಲ್ ಅದು.
ನಿಂತ್ಕೊಂತಾರೆ. ಒಂದು ಏನಾದ್ರು ಜಸ್ಟ್ ಏನಾದ್ರು ಬ್ರೇಕ್ ಹಾಕಿದ್ರೆ ಮುಗೀತು, ಹೊರಗಡೆನೆ ಬಿದ್ದು ಹೋಗ್ತಾರೆ ಅಷ್ಟೇ.
ನಾನು ಇದನ್ನ ಅಗ್ರಿ ಅಲ್ಲ, ಲೋಕಲ್ ಬಸ್ಸಿಗೂ ಹಾಗೆ.
ಲೋಕಲ್ ಎಲ್ಲ ಬಸ್ಸು ಡೋರ್ ಕ್ಲೋಸ್ ಇದ್ದೇ ಹೋಗ್ಬೇಕು.
ಹೌದಾ?
ಬಸ್ಸಿನವರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ.
ಮತ್ತೆ ಎಂತ ಗೊತ್ತು ಸರ್, ತುಂಬುದು ಅವರಿಗೆ ನಮ್ಮ ಸೈಂಟ್ ಮೇರಿಸ್ ಇಂಟರಾಕ್ಟ್ ಕ್ಲಬ್ಬಿನ ಪರವಾಗಿ ತುಂಬು ಹೃದಯದ.
ನಾವು ಸೆಂಟ್ ಮೇರಿಸ್ ಪ್ರೌಢಶಾಲೆ ಕುಂದಾಪುರದಿಂದ ಕೆಲವೊಂದು ಆಯ್ದ ಮಕ್ಕಳೊಂದಿಗೆ ನಾವು ಇಲ್ಲಿ ಬಂದಿದ್ದೇವೆ. ಮೋಸ್ಟ್ಲಿ ಇಂಟ್ರಾಕ್ಟ್ ಕ್ಲಬ್ ವತಿಯಿಂದ ನಾವಿಲ್ಲಿ ಬಂದು ಸೇರಿರ್ತೇವೆ. ಹಾಗೆಯೇ ನಮ್ಮಲ್ಲಿ ಇಬ್ಬರು ಟೀಚರ್ಸ್ ನಾವಿವತ್ತು ಬಂದಿದ್ದೇವೆ, ಚಂದ್ರಶೇಖರ ಬಿಜಾಡಿ ಸರ್ ಮತ್ತು ನಾನು ವಿಜ್ಞಾನ ಶಿಕ್ಷಕಿ. ಹಾಗೆ ಇಂಟ್ರಾಕ್ಟ್ ಕ್ಲಬ್ ಕೋಆರ್ಡಿನೇಟರ್ ಆಗಿದ್ದೇನೆ. ಆದ್ದರಿಂದ ಹೊರ ಸಂಚಾರ ಅಂತ ಹೇಳಿ ನಾವು ಮಕ್ಕಳಿಗೆ ಕರೆದುಕೊಂಡು ಹೋಗ್ಲಿಕ್ಕಿರುತ್ತೆ. ಹಾಗೆ ಮಕ್ಕಳೊಂದಿಗೆ ಇಲ್ಲಿ ಬಂದಿದ್ದೇವೆ. ಸಂಚಾರಿ ಪೊಲೀಸ್ ಠಾಣೆ ಹಾಗೂ
ನಗರ ಪೊಲೀಸ್.
ನಗರ ಪೊಲೀಸ್ ಠಾಣೆ ಅಲ್ಲಿ ಕೂಡ ನಾವು ಭೇಟಿ ಮಾಡಿದ್ದೀವಿ. ಸಾಕಷ್ಟು ನಮ್ಮೊಂದಿಗೆ ಅವರು ಕೋಆಪ್ರೇಟ್ ಮಾಡಿದ್ದಾರೆ. ಎಷ್ಟು ಮಾಹಿತಿ ನಾವು ಎಕ್ಸ್ಪೆಕ್ಟ್ ಮಾಡಿದ್ದೀವೋ ಅದಕ್ಕಿಂತ ಹೆಚ್ಚಿನ ಮಾಹಿತಿಯನ್ನು ಅವರು ನಮಗೆ ಕೊಟ್ಟಿದ್ದಾರೆ ಮತ್ತು ತುಂಬ ಸಮಯವನ್ನು ನಮ್ಮ ಜೊತೆಯಲ್ಲಿ ಕಳೆದಿದ್ದಾರೆ. ಆದ್ದರಿಂದ ನಮ್ಮ ಶಾಲಾ ಪರವಾಗಿ ಸರ್ವರಿಗೂ ಧನ್ಯವಾದವನ್ನು ನಾನು ಸಲ್ಲಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಿಂಚನ. ನಾನಿವತ್ತು ಗಾಂಧಿ ಜಯಂತಿ ಪ್ರಯುಕ್ತ ನಮ್ಮ ಶಾಲಾ ಸೈಂಟ್ ಮೇರಿಸ್ ಒಂದಿಗೆ ಪೊಲೀಸ್ ಠಾಣೆಯನ್ನು ನೋಡೋಕೆ ಬಂದಿದ್ವಿ. ಅವ್ರು ತುಂಬ ಇನ್ಫಾರ್ಮೇಷನ್ ಕೊಟ್ಟರು. ನಮಗೆ ತುಂಬ ಡೌಟ್ಸ್ ಇದ್ದಿತ್ತು, ಅದೆಲ್ಲ ಒಂದೊಂದು ರೀತಿಯಲ್ಲಿ ಆನ್ಸರ್ ಕೊಟ್ಟ ಮೂಲಕ ನಮಗೆ ಡೌಟ್ ಕ್ಲಿಯರ್ ಆಯಿತು. ನಾವು ಮುಂದೆ ಪೊಲೀಸ್ ಆಗಬೇಕಾದ್ರೆ ಯಾವ ರೀತಿ ಟ್ರೈನಿಂಗ್ ತೊಗೋಬೇಕೆಲ್ಲ ಬಗ್ಗೆ ಹೇಳಿದ್ರು. ನಾವು ಮುಂದೆ ಪೊಲೀಸ್ ಆಗೋಕೆ ಒಳ್ಳೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. Thank you.
Thank you.